ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ.
ಈಗ ಮುಸಲ್ಮಾನರು ಧ್ವಜ ಕಟ್ಟಿದ್ರಿ, ಹಿಂದೂಗಳ ಧ್ವಜ ಯಾವಾಗ ಕಟ್ತಾರೆ ಈಗ?
ಹಾನ್ರಿ.
ತೇರಿನ ಮೇಲೆ ಗರುಡ ಪಟ ಒಂದು ಅರ್ಧ ಚಂದಪ್ಪ ಅಂತ ಕಟ್ಟಿದ ಇತಿಹಾಸದಾಗ ನೀವು ಎಲ್ಲೂ ಕಾಣೋದು ಬಹಳ ವಿರಳ.
ಹ್ಮ್
ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ, ನಿನ್ನದೇ ಜಗವೆಲ್ಲ.
ನಮಸ್ಕಾರ ಗೆಳೆಯರೇ, ಬನಶಂಕರಿ ದೇವಿಯ ಜಾತ್ರೆಯ ಎರಡನೇ ಭಾಗಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಗೆಳೆಯರೇ, ನಾವು ಇವತ್ತ ಬನಶಂಕರಿ ಜಾತ್ರೆ ಒಳಗದೀವಿ. ಇಲ್ಲಿ ಯಾಕೆ ಬಂದೀವಿ ಅಂತಂದ್ರ, ಹಿಂದೂ ದೇವತೆಯಾದ ಬನಶಂಕರಿ ತಾಯಿಗೆ ಮುಸಲ್ಮಾನ ಬಾಂಧವರು ತಾಯಿಯ ರಥಕ್ಕ ಗರುಡಪಟ ಕಟ್ತಾರ. ಯಾಕೆ ಅವ್ರು ಗರುಡಪಟ ಕಟ್ತಾರ ಮತ್ತು ಎಷ್ಟು ದಿನದಿಂದ ಕಟ್ಕೊಂತ ಬಂದಾರ, ಅದರ ಸಂಪ್ರದಾಯ ಏನಂತ ತಿಳ್ಕೊಂಡು ಆ ಈ ಊರಿನ ಗ್ರಾಮದ ಹಿರಿಯರದಾರ, ಭಾವೈಕ್ಯತೆ ಆ, ಗ್ರಾಮದ ಹಿರಿಯರದಾರ, ಅವ್ರ ಬಾಯಿಂದ ಕೇಳಿ ತಿಳ್ಕೊಂಡು ಅಲ್ಲಿ ಹೋಗೋಣ ಬರ್ರಿ ಗೆಳೆಯರ.
ಅಲ್ಲ ಅಲ್ಲ ನೀನೇ ಎಲ್ಲ.
ನಮಸ್ಕಾರ ರೀ.
ನಮಸ್ಕಾರ ರೀ.
ನೀವು ಸುಳಿಬಾವಿ ಗ್ರಾಮದೊಳಗ ಹಿಂದೂ ಧರ್ಮದ ಕೂಡ ಐವತ್ತು ವರ್ಷದಿಂದ ನೀವು ಮುಸಲ್ಮಾನ್ ಬಾಂಧವರಾದರೂ ಸೌಹಾರ್ದತೆಯನ್ನು ಮೆರೆದು ಜಾತ್ರೆ ಮಾಡಕತ್ತಿರಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹ್ಞೂನ್ರಿ. ಹಾನ್ರಿ. ಹಾನ್ರಿ. ಇದ್ರ ಬಗ್ಗೆ ಅಭಿಪ್ರಾಯ ನಗರ ಇಂಥ ಸಂದರ್ಭದವರು ಕೋಮ ಗಲೇಬಿ ಅವು ಇವು ನಡೆದ್ರಂದ್ರುನು ಇಂತಲ್ಲಿ ನಮ್ಮ ಸುಳಿಬಾಯಿ ಗ್ರಾಮಕ್ಕ ಐವತ್ತೊಂದು ವರ್ಷ ಆದ್ರ ಅಂತಂದ್ರು ಹಿಂದಕ್ಕಲ್ಲೇ ಹಿರಿಯರು ಹಾಕಿಕೊಟ್ಟದ ಮಾರ್ಗದರ್ಶನ ಪ್ರಕಾರ ನಾವೆಲ್ಲರೂ ನಡೆಯಾಕತ್ತೀವಿ.
ಹ್ಮ್ ಹ್ಮ್
ನಮ್ಗೂಡ ಹಂಗ ಅದೇ ಅದ ಪ್ರಕಾರ ಹಿಂದೂ ಸಮಾಜದವರು ನಮ್ಗೂಡ ಏನೈತಾರ ನಮ್ಮನ್ನ ಭಾವ್ಯಕತೆ ರೀತಿಲಿಂದ್ರ ಕರ್ಕೊಂಡ್ ಕೆಲಸ ಎಲ್ಲಾರು ನಮ್ಗ ಅಪ್ಕೊಂಡು ಮಾಡ್ಕೊಂಡ್ ಕೆಲಸ, ನಮ್ಗ ಪ್ರೀತಿಲಿಂತ್ರ ಕಂಡ ಕೆಲಸ, ನಮ್ಮ ಜಾಮ್ಯಾ ಮಸೂತಿಲಿಂತ್ರ ಹಿಡ್ಕೊಂಡ ಕೆಲಸ, ತಾಯಿ ಬನಶಂಕರಿ ದೇವಿಗೆ ತೇರಂಗೆ ಅಲಂಕಾರ ಇವತ್ತು ನಮ್ಮಲಿಂತ್ರ ಶುರುವಾತ, ಮುಸಲ್ಮಾನರಲ್ಲಿಂತ್ರ ಇಲ್ಲಿ ಶುರುವಾತ ಆಗ್ತತಿ. ಎಲ್ಲಾ ಕಡೆಗೂ ಏನಾಗ್ತತಿ, ಹಿಂದೂ ಸಮಾಜದವ್ರು ಎಲ್ಲಾ ಪೂಜೆ ಪುನಸ್ಕಾರ ಮಾಡಿರ್ತಾರ. ಇವತ್ತು ಪುರಾಣ ಸ್ಟಾರ್ಟ್ ಆಗ್ಬೇಕಂತಂದ್ರ ಅಂದ್ರು ಮುಸ್ಲಿಮ ಸಮಾಜ ಗರುಡ ಪಟ ಏರ್ಸಿಂದವಾಗ, ಮುಸ್ಲಿಮ ಸಮಾಜ ಪೂಜೆ ಮಾಡಿಂದವಾಗ, ಮುಸ್ಲಿಮ ಸಮಾಜದ ಎಲ್ಲಾ ಗುರು ಹಿರಿಯರು ಬಂದು ಹೋಗಿಂದವಾಗ ಸಾಯಂಕಾಲ ಇವತ್ತು ದೇವಿ ಪುರಾಣ ಚಾಲು ಆಗ್ತೈತಿ. ನಮ್ಗೆ ಅತಿಯಾದ ಖುಷಿ ಇದನ್ನ ಇದನ್ನ ನಮ್ಮ ನಂಜಮಠ ಸಾಹೇಬ್ರಾಯ್ತು, ನಮ್ಮ ರವಿ ಕಲಬುರ್ಗಿ ಸಾಹೇಬ್ರಾಯ್ತು, ನಮ್ಮ ಊರಿನ ಗಣ್ಯಮಾನ್ಯರು ಎಲ್ಲಾ ಗುರು ಹಿರಿಯರು ಕೂಡ್ ಕೆಲ್ಸ ಈ ತರ ನಮ್ಮ ಸೌಹಾರ್ದತೆ ಹಾಕಿ ಕೆಲ್ಸ ಈ ತರ ನಮ್ಗ ಕರ್ಕೊಂಡ್ ಕೆಲ್ಸ ನಡುತ್ತಾರ ಅಂತಂದ್ರ ನಮ್ಗ ಅತಿಯಾದ ಖುಷಿಯಾದ ವಿಷಯಗಳು. ಅದೇ ಇದೇ ಪ್ರಕಾರ ಮುಂದಾದ ಪೀಳಿಗೆನು ಇದೇ ಪ್ರಕಾರ ನಾವು ಮುಂದೆ ನಡಿಬೇಕು. ಯಾವುದೇ ಕೋಮಿಗೆ ಕೆಲಸ ನಾವು ಕಿವಿಯನ್ನು ಕೊಡಬಾರ್ದು, ಅದ್ರ ಕಡೆಗೆ ಒತ್ತನ್ನು ಕೊಡಬಾರ್ದು. ಸುಳಿಬಾವಿ ಗ್ರಾಮ ಒಂದು ಮಾದರಿ ಗ್ರಾಮ. ಸುಳಿಬಾವಿ ಗ್ರಾಮದೊಳಗ ಯಾವ್ದು ಘಟನೆ ಆಗ್ಲಾರ್ದಂತ ಗ್ರಾಮ. ಇದೇ ತರ ನಾವು ಎಲ್ಲಾರು ತಾವು ನಾವು ಕೂಡಿ ಕೆಲಸ ಇದೇ ತರ ನಮ್ಮ ಮುಂದಿನ ಪೀಳಿಗೆನು ಹಿಂಗೆ ಹೋಗ್ಲಿ. ಯಾವ್ದೇ ಕೋಮು ಸೌಹಾರ್ದ ಇತ್ತಂದ್ರುನು ಹೊರಗಲ್ದ ಹೊರಗೆ ಮರತೆ ಕೆಲಸ ನಮ್ಮೂರ ವಿಷಯ ಬಂದಾಗ ನಾವೆಲ್ಲರೂ ಒಂದು ಒಂದ ತಾಯಿ ಮಕ್ಕಳು ಅಂತ ಹೇಳಿ ಕೆಲಸ ನಾವು ನೆಡೋಣ ಅಂತ ಕೆಲಸ ಹೇಳ್ತೀವಿ.
ಅಂದ್ರೆ ನೀವ್ ಹೇಳ್ದಂಗ್ರಿ ಭಯ್ಯ, ಅಣ್ಣ ತಮ್ಮರು ಹಿಂದೂ ಮತ್ತು ಮುಸ್ಲಿಂ ಅಣ್ಣ ತಮ್ಮರ ಬಾಂಧವ್ಯ ಐತಂತೀರಿ.
ಹಾನ್ರಿ. ಅನ್ನ ತಮ್ಮದ್ರ ಬಾಂಧವನ್ನಾಗ್ರೆ ಅಂದ್ರೆ ತಾಯಿ ಮಕ್ಕಳ ಅಣ್ಣ ತಮ್ಮ ಅಂದ್ರ ಅಕ್ಕ ತಂಗಿ ಅಂದ್ರೆ ಎಲ್ಲಾರ ಬಾಂಧವ್ಯವನ್ನು ಸೇರಿ ಕೆಲಸ ಇವತ್ತು ಎಲ್ಲಾರು ಕೂಡಿ ಮಾಡಿ ಕೆಲಸ. ನಮ್ಮ ತಾಯಂದರು ಮಸೂತಿಗೆ ಗ- ಗರ್ಭಗುಡಿಗೆ ಬರ್ತಾರೆ ಇವತ್ತ. ನಮ್ಮ ತಾಯಂದರು ಎಲ್ಲಿಯೂ ನಮ್ಮ ಮುಸ್ಲಿಂ ಬಾಂಧವರಿಗೆ ಎಲ್ಲಿಯೂ ನಮ್ಗೆ ಅವಕಾಶ ಇರುವುದಿಲ್ಲ. ಹೆಚ್ಚಿನ ಹೆಚ್ಚಿಗೆ ನಾವೆಲ್ಲರೂ ನಿಮ್ಗೆಲ್ಲರಿಗೂ ಅವಕಾಶ ಕೊಟ್ಟ ಕೆಲಸ ನಿಮ್ಮ ಜೊತೆಗೆ ನಾವು ಮೆರವಣಿಗೆ ಜೊತೆಗೆ ಇದು ಮಜಲು ಮತ್ತು ಇದನ್ನ ಕೂಡ ಭಜಂತ್ರಿಯರು ಕೂಡ ನಾವೆಲ್ಲರೂ ಬರ್ತೀವಲ್ಲ, ಅದು ನಮ್ಗೆ ಅತಿಯಾದ ಎಲ್ಲ ನಮ್ಮ ಇಡೀ ನಮ್ಮ ಗುರು ಹಿರಿಯರಿಗೆ, ನಮ್ಮ ತಾಯಂದಿರಿಗೆ ಎಲ್ಲರಿಗೂ ಸಂತೋಷದ ವಿಷಯ.
ಈಗ ಮುಸಲ್ಮಾನರು ಧ್ವಜ ಕಟ್ಟಿದ್ರಿ, ಹಿಂದೂಗಳ ಧ್ವಜ ಯಾವಾಗ ಕಟ್ತಾರೆ?
ಹಾನ್ರಿ. ಹಿಂದೂಗಳ ಧ್ವಜ ಅಂಕಾರ ಹಾನ್ರಿ.
ಇವತ್ತಿಗೆ ನೋಡಿದ್ವಿ ನಾವು ಮುಸಲ್ಮಾನ್ ಬಾಂಧವರ ನಾಲ್ಕು ಧ್ವಜ ಅದಾವು, ಹಿಂದೂಗಳ ಒಂದು.
ಹಾ, ಮುಸಲ್ಮಾನರ ನಾಲ್ಕು ಇಲ್ರಿ ಅದ್ರೊಳಗೆ.
ಹ್ಮ್ ಹ್ಮ್
ಮುಸಲ್ಮಾನರ ಧ್ವಜ ಎರಡ್ ಅದಾವ್. ಒಂದ್ ಹಳದಿ ಐತಿ, ಒಂದ್ ಕೆಂಪ ಐತಿ.
ಹ್ಮ್
ಇಲ್ಲಿ ಹಾಕಿಕೊಟ್ಟಂತ ಗುರು ಹಿರಿಯರ ಮಾರ್ಗದರ್ಶನ ಇದನ್ನ ಅವ್ರು ಎಲ್ಲಾರ್ದು ಕೂಡಿಸ್ಕೊಂಡ್ ಅದ್ರೊಳಗೆ ಕಟ್ಟಿದಾರ.
ಹ್ಮ್
ಬರೇ ಮುಸಲ್ಮಾನರ ಧ್ವಜ ಅಲ್ಲದು, ಎಲ್ಲಾ ಹಿಂದೂ ಸಮಾಜದ್ದನು ಅದ್ರ ಕೂಡ ಪಾಲ್ ಐತಿ ಅಂದಲ್ಲಿನ ಕೆಂಪು ಧ್ವಜ ಐತಿ ಮತ್ತ ಹಳದಿ ಧ್ವಜ ಐತಿ.
ಹ್ಮ್ ಹ್ಮ್
ಅದು ಯಾವ ಎರಡು ಇರ್ಲಿಲ್ಲ ಅಂತಂದ್ರ ಅಂದ್ರ ನಾವು ನಾಲ್ಕು ಹಸರ ಧ್ವಜ ಕಟ್ತಿದ್ವಿ, ಅದಕ್ ಮುಸಲ್ಮಾನರ ಧ್ವಜ ಅನ್ನಕ ಬರ್ತಿತ್ತು.
ರೈಟ್.
ಹಂಗಾಗಿ ಕೆಲಸ ಸಣ್ಣ ಧ್ವಜವನ್ನು ಪ್ರತಿಯೊಂದು ಕೋಮಿಂದನು ಸಣ್ಣ ಧ್ವಜವನ್ನು ಕಟ್ಟಿದೇವೆ ನಾವು.
ಹ್ಮ್
ಯಾವುದು ಅದ್ರೊಳಗೆ ಯಾ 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 ಜಾತಿ ಯಾ ಭೇದ ಬಾಧ ಇಲ್ಲಾರ್ದ ಅದರ ಸಲುವಾಗಿ ಅಷ್ಟು ಪ್ರತಿಯೊಂದು ಸಣ್ಣ ಧ್ವಜದೊಳಗ ಎಲ್ಲಾ ಕೋಮಿನ ಧ್ವಜಗಳು ಆ ಸಣ್ಣ ಧ್ವಜದೊಳಗ ಬಂದಿದಾವೆ.
ಹ್ಮ್ ಸಂತೋಷ.
ಹ್ಮ್
ಹಿಂದೂ ಮತ್ತು ಮುಸಲ್ಮಾನವ್ರ ಬಾಂಧವ್ರ ಬಗ್ಗೆ ನಿಮ್ಮ ಕಿರು ಪರಿಚಯ ಹೇಳಿದ್ರಲ್ಲ, ಬಹಳ ಸಂತೋಷ ಆಯ್ತು.
ಹ್ಮ್ Thanks.
Sir ನಮಸ್ಕಾರ ಹೇಳ್ರಿ, ಭಾವೈಕ್ಯತೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮಸ್ಕಾರ. ಅವಕ್ಕೆ ಎಲ್ಲಾ ಸಮಾಜದ ಧರ್ಮ ಕೂಡ್ಕೊಂಡು ಮಾಡುವಂತ ಸಾಮರಸ್ಯ ಒಂದು ಬದುಕನ್ನು ಭಾವಗೈತೆ.
ಹ್ಮ್
ಈಗ ಉದಾಹರಣೆಗೆ ಸುಳಿಬೈ ಗ್ರಾಮದೊಳಗ ಬನಶಂಕರಿ ಜಾತ್ರೆ ಸುಮಾರು ಐವತ್ತೊಂದು ವರ್ಷದಿಂದ ಇಲ್ಲಿ ಸಾಂಗವಾಗಿ ಬಹಳ ಅದ್ದೂರಿಯಿಂದ ಮಾಡ್ಕೊಂತ ಎಲ್ಲಾ ಸಮಾಜದವ್ರು ಕೂಡ್ಕೊಂಡು ಭಾವೈಕ್ಯತೆ ಜಾತ್ರೆ ಮೆರೀತಾರ.
ಹ್ಮ್ ಹ್ಮ್
ಈ ಊರಿಗೆ ಒಂದು ದೊಡ್ಡ ವಿಶೇಷ, ದೊಡ್ಡ ಏನ್ ಸಂದೇಶ ಕೊಟ್ಟರು ಇಲ್ಲಿ ಪೂರ್ವಜರು ಈ ಜಾತ್ರೆ ಒಂದು ವಿಷಯವಾಗಿ ಅಂದ್ರ, ಅವಾಗ ಏನ್ ಜಾತ್ರೆ ಒಂದು ಹ್ಯಾಂಗ್ ಮಾಡ್ಬೇಕಂತ ಹೇಳಿ ದಿವಾನ್ ಸಮಾಜದವರು ವಿಚಾರ ಮಾಡಿದಾಗ, ದಿವಾನ್ ಸಮಾಜದವರು ಗುರು ಹಿರಿಯರು ಅವಾಗ ವಿಚಾರ ಮಾಡಿದಾಗ ಮುಚ್ಚಂಡಪ್ಪನವರು ಮತ್ತು ಸಿದ್ದ ರಾಮದುರ್ಗ ಸಿದ್ದಪ್ಪನವರು, ರಾಯಪ್ಪನವರು ಒಂದು ಘನ ಅಧ್ಯಕ್ಷತೆ ಒಳಗ ವಾಸಪ್ಪನವರು ಇಷ್ಟೆಲ್ಲರೂ ಸುಮಾರು ಐವತ್ತೊಂದನೇ ಜಾತ್ರೆ ಇದು.
ಹ್ಮ್ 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 ಎಷ್ಟನೇ ಇಸ್ವಿಯಾಗ ರೀ? ಹಾ
ಅಂದ್ರೆ ಐವತ್ತೊಂದನೇ ಜಾತ್ರೆ ಅಂದ್ರೆ ಐವತ್ತು ವರ್ಷಕ್ಕೊಂದು ಎರಡರಿಂದ ಇದು ಮಾಡ್ಕೊಂಡ್ ಬಂದಾರ.
ಹತ್ತೊಂಬತ್ತು ನೂರ ಎಪ್ಪತ್ತೈದು. ಹಾ
ಅವರು ಜಾತ್ರೆ ಹ್ಯಾಂಗ್ ಮಾಡ್ಬೇಕಂತ ಒಂದು ವಿಚಾರ ಮಾಡಿದಾಗ ಊರಾಗ ಜಾತ್ರೆಗೆ ಮೊದಲನೇ ಜಾತ್ರೆ ಇದು.
ಹ್ಮ್ ಹ್ಮ್
ಎಲ್ಲಾರು ಕೂಡ ಜಾತಿ ಜನಾಂಗದವರು ಇದು ನಮ್ ಜಾತ್ರೆ ಅನ್ಬೇಕಲ್ಲ ಅನ್ನುವಂಥದ್ದು ಒಂದು ಸಂದೇಶ ಸಾರಾಕ ಅವಾಗಿನ ನಮ್ಮ ಸುಳಿಬೈ ಗ್ರಾಮದ ಹಿರಿಯರಾದಂತ ದೂರದೃಷ್ಟಿ ಉಳ್ಳವರಾದಂತ ಅವಾಗ ಜಿಲ್ಲಾ ಬಿಜಾಪುರ ಜಿಲ್ಲಾ ಯೂತ್ ಕಾಂಗ್ರೆಸ್ ಮುಖಂಡರಾದಂತ ಅಧ್ಯಕ್ಷರು ಸಂದೀಪ್ ಭಟ್ ಸಾಹೇಬರು, ಆಮೇಲೆ ಇವರು.
ಹ್ಮ್
ಇವ್ರೇನ್ ಮಾಡಿದ್ರು, ಒಂದು ಜಾತಿ ಎಲ್ಲಾರ್ಗೂ ಬಾಬು ಕೊಡುವುದ್ರ ಮೂಲಕ, ಉದಾಹರಣೆಗೆ ಎಲ್ಲೂ ನೀವು ಕಾಣಲಾರ್ದಂತ ಇತಿಹಾಸ ಇವ್ರಾಗ ಕಾಣ್ತೀರಿ.
ಹ್ಮ್
ಅವ್ರ ಏನ್ ಇತಿಹಾಸ ಕಾಣ್ತೀರಿ ಅಂತಂದ್ರ, ಇಸ್ಲಾಂ ಧರ್ಮದವರು ಈ ಒಂದು ತೇರಿನ ಮೇಲೆ ಗರುಡಪಟ ಒಂದು ಅರ್ಧ ಚಂದಪ್ಪ ಅಂತ ಕಟ್ಟಿದ ಇತಿಹಾಸದಾಗ ನೀವು ಎಲ್ಲೂ ಕಾಣೋದು ಬಹಳ ವಿರಳ.
ಹ್ಮ್ ಎಲ್ಲಿ ಎಲ್ಲಿ ನೋಡಿಲ್ಲ. ಹ್ಮ್
ಇಲ್ಲಿ ನಮ್ಮ ಸುಳಿಬೈ ಗ್ರಾಮದ ಏನೊಂದು ಗುರು ಹಿರಿಯರಿದ್ರು, ಏನು ದೂರದೃಷ್ಟಿ ಉಳ್ಳವರಿದ್ರು, ಈ ದೇಶದ ರಾಷ್ಟ್ರದ ರಾಜಕಾರಣಿಗಳು ಏನ್ ಒಂದು ಕನಸು ಕಂಡಿದ್ರು, ಎಲ್ಲಾ ಜಾತಿಯ ಜನಾಂಗ ಅಂದ್ರೆ ಜಾತಿಯ ವ್ಯವಸ್ಥೆ ಹೋಗಲಾಡಿಸೋ ಸಂಬಂಧ.
ಹ್ಮ್
ಜಾತಿಯ ವ್ಯವಸ್ಥೆ ಹೋತಂದ್ರ ದೇಶದಾಗ ಶಾಂತಿ ಆಗತ್ತ, ದೇಶದ ಪ್ರಗತಿ ಆಗತ್ತ.
ಹ್ಮ್
ಈ ಊರಾಗದ ಒಂದು ದೊಡ್ಡ ಸಂದೇಶ ಅವಾಗ ಸ್ವತಂತ್ರ ಪೂರ್ವದೊಳಗೆ ಕಂಡಂತ ಕನಸು ನಮ್ಮೂರ ಗ್ರಾಮದ ಹಿರಿಯರು.
ಹ್ಮ್ ಹ್ಮ್
ಇವತ್ತ ನಂಜಪ್ಪನ ಸಾವಿರ ಆಗಿನ ಕಾಲದಾಗ ಮನರಂಜನಾ ಸಮಿತಿ ಅಧ್ಯಕ್ಷರಿದ್ರು.
ಹ್ಮ್
ಅವಾಗ ಸಿದ್ದಪ್ಪನವರು ಜಾತ್ರಾ ಕಮಿಟಿ ಸ್ಟಾರ್ಟಿಂಗ್ನಾಗ ಅಧ್ಯಕ್ಷರಿದ್ರು, ಮುಚ್ಕಂಡಪ್ಪನವ್ರು ಏನೈತೆ ಕಾರ್ಯದರ್ಶಿ ಇದ್ರು. ಎಲ್ಲಾರು ಕೂಡ್ಕೊಂಡು ಇವತ್ತಿನ ಮಟ್ಟ ಈಗೇನ ಇವತ್ತ ಗೌರವಾಧ್ಯಕ್ಷರಾಗಿ ನಂಜನಭಟ್ ಸಾಹೇಬರು ಮತ್ತು ರವೀಂದ್ರ ಕಲಬುರಗಿ ಒಂದು ವ್ಯವಸ್ಥೆದೊಳಗೆ ಬಂದತೆ. ಇದು ಯುವ ಪೀಳಿಗೆಗೆ ಏನು ಸಂದೇಶ ಸಾರುತ್ತಂದ್ರ, ಎಲ್ಲೂ ಕಾಣಲಾರ್ದಂತ ಸಾಮರಸ್ಯ ಬದುಕು, ಎಲ್ಲಾ ಜಾತಿಯ ಒಂದು ಸೌಹಾರ್ದತೆ ಏನ್ ಒಂದು ದೇಶದಾಗ ಬೇಕಾಗಿತ್ತು ಅವಶ್ಯಕತೆ ಐತೆ, ಅದು ಸುಳಿವೆ ಗ್ರಾಮದಾಗ ಕಾಣುವಂತ ಸಂದೇಶ ಯುವ ಪೀಳಿಗೆ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು.
ಹ್ಮ್ ಯಾವ್ಯಾವ ಸಮುದಾಯಕ್ಕ ಯಾವ ಬಾಬು ಕೊಟ್ರ ಸ್ವಲ್ಪ ಸಂಕ್ಷಿಪ್ತ ಹೇಳ್ರಿ, ನಿಮಗೆ ನೆನಪಿದ್ದಂಗ.
ಈಗ ಸುಮಾರು ಇಸ್ಲಾಂ ಧರ್ಮಕ್ಕ ಬಾವುಟ ಕಟ್ಟೋದು, ಮುಂದ ಇನ್ನ ಹಾಲ್ಮ ಸಮಾಜಕ್ಕ ಛತ್ರಿ ಚಾಮರಸ ಎಲ್ಲ ಕೊಟ್ಟಿದ್ರು.
ಹ್ಮ್ ಅದು ಆತ್ರ ಮುಂದೆ ಹಾಲು ಮತ ಸಮಾಜ.
ಆಮೇಲಿಂದ ಇಲ್ಲಿ ನಮ್ ಕುಲ್ಮಂಚಿ ಮಗ್ಲ ಗ್ರಾಮದಾಗ ಅವ್ರಿಗೇನೆ ಶೃಂಗಾರ ಮಾಡುವಂತಹದ್ದು, ತೆಂಗಿನ ಗರಿ ಅವು ಇವು ಹೂವು ಹೂ ಅಂದ್ರೆ ಅಲಂಕಾರ ಮಾಡುವಂತಹದ್ದು ಮಾಡುವಂತಹದ್ದು.
ತೇರಿಗೆ ಅಲಂಕಾರ. ಹ್ಮ್
ಇನ್ನ ಅನೇಕ ಸಣ್ಣ ಸಣ್ಣ ಏನ್ ಒಂದ್ ಇಪ್ಪತ್ತೇಳು ಇಲ್ಲಿ ಒಂದು ಒಳಪಂಗಡಗಳದಾವ, ಎಲ್ಲಾರ್ಗು ಒಂದೊಂದ್ ತರ ಬಾಬ್ ಕೊಟ್ಟು ಎಲ್ಲಾರು ಸುಳಿಬೈದು ಎಲ್ಲಾರು ಇದು ಬನಶಂಕರಿ ದೇವಿ ದೇವಾಂಗ ಸಮಾಜದ ಜಾತ್ರೆ ಅಲ್ಲ, ಇದು ಎಲ್ಲಾ ಊರಿಂದ ಜಾತ್ರೆ, ನಮ್ ಜಾತ್ರೆ ಅನ್ನುವಂತದ್ದು ಸಂದೇಶ ಕೊಟ್ಟು ಈ ದೇಶಕ್ಕೆ ಒಂದು ಮಾದರಿಯ ಗ್ರಾಮ ಆಗಿ ಹೊರಹೊಮ್ಮೆ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ವಿಶೇಷವಾದಂತ ದೊಡ್ಡ ಶಕ್ತಿನೂ ಐತ್ರಿ ಇದಕ್ಕೆ.
ಆಯ್ತು,
ನಮ್ಮ ಗ್ರಾಮಕ್ಕ ಈ ನೀರಿನ ಗುಣಧರ್ಮ ಮತ್ತೆ ಇಲ್ಲಿ ಮಣ್ಣಿನ ಮರ್ಮ ಏನೈತೋ ಈ ಊರಿಗೆ ಯಾವುದೇ ಕ್ಷೇತ್ರದೊಳಗ ದೊಡ್ಡ ಶಕ್ತಿ ಹೊರಹೊಮ್ಮ್ಯಾರ ಇಲ್ಲಿ. ರಾಜ್ಯ ಮಟ್ಟದಾಗ, ಸಹಕಾರಿ ಕ್ಷೇತ್ರದೊಳಗ, ಕಲಾ ಕ್ಷೇತ್ರದೊಳಗ, ಸಾಹಿತ್ಯ ಕ್ಷೇತ್ರದೊಳಗ, ಇನ್ನ ಅನೇಕ ಕ್ಷೇತ್ರದೊಳಗ ಏನ್ ಇವ್ರು ಗುರುತಿಸ್ಕೊಂಡಾರ, ನಮ್ಮೂರಿನ ಒಂದು ಶಕ್ತಿ ಅದು ದೇವಿ ಆಶೀರ್ವಾದ ಐತೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕೆ.
ಸಂತೋಷ.
ಬನಶಂಕರಿ ಶಾಕಂಭರಿ ಬನಶಂಕರಿ.